ಎಲ್ಲಿ ಹೋಗಿದ್ರಿ ಇಷ್ಟೊತ್ತು? ತರಕಾರಿ ತಗೊಂಡ್ ಬನ್ನಿ ಅಂತ ಕಳಿಸಿ ನಾನು 2 ಗಂಟೆಗಿನ ಜಾಸ್ತಿ ಆಯ್ತು, ಈಗ ಬರ್ತಾ ಇದ್ದೀರಾ? ಹಾ, ಎಲ್ಲಿ ಹೋಗಿದ್ರಿ ಇಷ್ಟೊತ್ತು? ಎಷ್ಟು ಹೊತ್ತಿಂದ ಕಾಯ್ತಾ ಇದ್ದೀನಿ ಗೊತ್ತಾ ತರಕಾರಿಗೋಸ್ಕರ?
ಅದು ತರಕಾರಿ.
ಅದ್ ಸರಿ, ಇದೇನಿದು ಖಾಲಿ ಕೈಯಲ್ಲಿ ಬಂದಿದ್ದೀರಲ್ಲ? ತರಕಾರಿ ಅಲ್ರಿ?
ಅಯ್ಯೋ ಕಾಲು.
ಯಾಕ್ರಿ, ಏನಾಯ್ತು?
ನಾನಿಲ್ಲಿ ಸಾವಿಂದ ಬಚಾವಾಗಿ ಬಂದಿದ್ದೀನಿ, ನಿನಗೆ ತರಕಾರಿದೆ ಹತ್ತು ಹೋಗಿದೆ.
ಯಾಕ್ರಿ ಹೀಗೆ ಹೇಳ್ತಿದ್ದೀರಾ? ಏನಾಯ್ತು?
ನಾನು ರೋಡಲ್ಲಿ ನಡ್ಕೊಂಡು ಬರ್ಬೇಕಿದ್ರೆ ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು. ಒಂದು ಬೈಕ್ನೋನು ಗುದ್ಕೊಂಡು ಹೋಗ್ಬಿಟ್ಟ.
ಅಯ್ಯೋ ದೇವ್ರೆ, ಹೌದಾ? ನಿಮ್ಗೇನೋ ಆಗಿಲ್ಲ ತಾನೇ?
ಜಾಸ್ತಿ ಏಟೇನೂ ಆಗಿಲ್ಲ. ನಿನ್ನ ಅದೃಷ್ಟ ಚೆನ್ನಾಗಿತ್ತು, ವಿಧವೆ ಆಗೋದ್ರಿಂದ ಬಚಾವಾಗಿದೆಯಾ ಇವತ್ತು. ಆ ಗಡಿ ಬಿಡಿಲಿ ಆ ತರಕಾರಿ ಬ್ಯಾಗ್ ಎಲ್ಲಿ ಬಿಟ್ಟು ಬಂದೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹೋಗ್ಲಿ ಬಿಡ್ರಿ, ಪರವಾಗಿಲ್ಲ. ನಾನು ಬೇರೆ ಏನಾದರೂ ಅಡುಗೆ ಮಾಡ್ತೀನಿ, ನೀವು ಹೋಗಿ ರೆಸ್ಟ್ ಮಾಡಿ, ನಾನು ನಿಮಗೆ ಟೀ ಮಾಡಿ ತಗೊಂಡು ಬರ್ತೀನಿ.
ಸರಿ. ಅಯ್ಯಮ್ಮ.
ಪಾಪ ಎಷ್ಟು ನೋವಾಗ್ತಿದ್ಯೋ ಏನೋ, ಬಾಯ್ ಬಿಟ್ಟು ಹೇಳ್ತಿಲ್ಲ ಅಷ್ಟೇ. ಮಿಸ್ಟರ್ ರಾಜೀವ್, ಮಿಸ್ಟರ್ ರಾಜೀವ್, ಯಾರು ನೀವು? ರಾಜೀವ್ ಅವರು ರೂಮಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ತಗೊಳ್ಳಿ ನಿಮ್ಮ ತರಕಾರಿ ಬ್ಯಾಗ್. ಏನು ತರಕಾರಿ ಬ್ಯಾಗಾ? ನೀವು ತರಕಾರಿ ಬ್ಯಾಗು? ಇಲ್ಲ, ನೀವೇನೋ ತಪ್ಪಾಗಿ ಬಂದಿರ್ಬೇಕು ನೋಡಿ. ಇಲ್ಲ ಇಲ್ಲ, ಇದು ನಿಮ್ಮ ತರಕಾರಿನೇ. ಅದು ರಾಜೀವ್ ಅವರು ಅರ್ಜೆಂಟ್ ಅರ್ಜೆಂಟಲ್ಲಿ ಅವ್ರ ತರಕಾರಿ ಬ್ಯಾಗ್ನ ನಮ್ಮನೇಲೆ ಬಿಟ್ಟು ಬಂದ್ಬಿಟ್ಟಿದ್ರು, ಅದಕ್ಕೆ ನಾನೇ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಅಯ್ಯೋ ಇದೇನಿದು, ನೀವ್ಯಾಕೆ ಒಳ್ಳೆ ದೆವ್ವ ಬಂದಂಗ ಆಡ್ತಾ ಇದ್ದೀರಾ? ಒಂದ್ ನಿಮಿಷ ನೀವು ಇಲ್ಲೇ ಇರಿ, ನಾನು ಹೋಗಿ ನನ್ನ ಗಂಡಂಗ್ ಹಿಡ್ದಿರೋ ದೆವ್ವನ ಬಿಡಿಸಿ ಬರ್ತೀನಿ.